ಎಲ್ರಿಗೂ ಕೂಡ ನಿಮ್ಮ ಪ್ರೀತಿ ಅಪ್ಪು ಸರ್ ಮಾಡುವಂಥ ನಮಸ್ಕಾರಗಳು. ಆ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಬೇರೆದವ್ರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ತಾ, ಆ, ಏನಾಗಿರುತ್ತೆ ಅಂತಂದರೆ ನಾವು ಎಲ್ಲೋ ಒಂದು ಕಡೆ ಸಸಿಯನ್ನು ನೆಟ್ಟಿರ್ತೀವಿ. ಆ ಸಸಿಯನ್ನು ನೆಟ್ಟಾಗ ನಾವು ಏನು ಮಾಡ್ತಿರ್ತೀವಿ ಅಂತಂದರೆ, ಅನೇಕ ಬಾರಿ ನಾವು ನಡೆಯುವಾಗ ಆ ಸಸಿಯನ್ನು ತುಳ್ಕೊಂಡು ನಾವೆಲ್ಲರೂ ಏನು ಮಾಡ್ತಿರ್ತೀವಿ ಅಂತಂದರೆ ನಡೀತಾ ಇರ್ತೀವಿ. ಆದರೂ ಕೂಡ ಆ ಸಸಿ ಏನು ಮಾಡ್ತಿರುತ್ತೆ ಅಂತಂದರೆ, ನಾವು ಎಷ್ಟೇ ತುಳಿದ್ರೂ ಕೂಡ ಅದು ಮತ್ತು ತನ್ನಷ್ಟಕ್ಕೆ ತಾನೇ ನೇರವಾಗಿಯೇ ಬೆಳೀತಾ ಇರುತ್ತೆ. ಅನೇಕ ಸಾರಿ ನಾವು ಅದನ್ನು ಚೂಟಿದ್ರೂ ಕೂಡ ಏನಾಗ್ತಿರುತ್ತೆ ಅಂತಂದರೆ, ಆ ಸಸಿ ಇದ್ದದ್ದು ಕೂಡ ತನ್ನ ಬೆಳವಣಿಗೆಯನ್ನು ಎಲ್ಲಿಯೂ ಕೂಡ ನಿಲ್ಲಿಸೋದಿಲ್ಲ. ಮತ್ತು ಅದು ಮೊದಲು ಯಾವ ಪ್ರಕಾರ ಯಥಾ ಪ್ರಕಾರವಾಗಿ ನೇರವಾಗಿಯೇ ನಿಲ್ಲಕ್ಕೆ ಪ್ರಾರಂಭ ಆಗುತ್ತೆ. ಅದೇ ಅದನ್ನು ಸಾಕಷ್ಟು ಸಾರಿ ತುಳಿದ್ರು ತುಳಿದ್ರು ಕೂಡ ಅದೇನಾಗುತ್ತೆ ಅಂತಂದರೆ ಒಂದಿನ ಹೆಮ್ಮರವಾಗಿ ಬೆಳೆಯುತ್ತೆ. ನಾವು ಮುಂಚೆ ಅದನ್ನು ಚೂಟಿದವರು ಕೂಡ, ಅದನ್ನು ಸಾಕಷ್ಟು ಸರಿ ತುಳಿದವರು ಕೂಡ ಏನು ಮಾಡ್ತಾರೆ ಅಂತಂದರೆ, ಒಂದಿಲ್ಲ ಒಂದಿನ ಅದು ಹೆಮ್ಮರವಾಗಿ ಬೆಳೆದ ಮೇಲೆ ಅದರ ಆಶ್ರಯ ನೆರಳಿಗೆ ಹೋಗಿ ಏನು ಮಾಡ್ತಾರೆ ಅಂತಂದರೆ ನಿಲ್ತಾರೆ. ಇದು ಈ ಪ್ರಕೃತಿಯ ಒಂದು ಏನು ಅಂತಂದ್ರೆ ಆ, ಅಮೋಘವಾಗಿರುವಂಥ ಒಂದು ಸಂಗತಿ. ಹೀಗೆ ಆ ಸಸಿ ಥರ ಏನಾಗ್ತಿರ್ಬೇಕು ಅಂತಂದರೆ, ನಮ್ಮ ಜೀವನದಲ್ಲಿಯೂ ಕೂಡ ಎಷ್ಟೇ ನಮ್ಮನ್ನು ತುಳಿದ್ರು, ಎಷ್ಟೇ ನಮ್ಮನ್ನು ಚೂಟಿದ್ರು ಕೂಡ ನಾವು ಆ ಸಸಿ ಥರ ಹೆಮ್ಮರವಾಗಿ ಬೆಳೆದೇ ನಿಲ್ಬೇಕು. ಯಾಕಂತಂದರೆ ಆ ಸಸಿಯ ಥರ ನಾವು ಹೆಮ್ಮರವಾಗಿ ಬೆಳೆದು ನಿಂತೀವಿ ಅಂತಂದರೆ, ನಮ್ಮನ್ನು ಚೂಟಿದವರು, ನಮ್ಮನ್ನು ತುಳಿದವರು ಕೂಡ ನಮ್ಮ ಹತ್ರ ಏನು ಮಾಡ್ತಾರೆ ಅಂತಂದರೆ ಸನ್ಮಾನವನ್ನು ಮಾಡಲಿಕ್ಕೆ ಹೂವಿನ ಹಾರವನ್ನು ಹಿಡ್ಕೊಂಬರ್ಬೇಕು. ಇದು ಬದುಕಿನ ಸಾಧನೆ. ಯಾಕಂತಂದರೆ ನಾವು ಭಾಳಷ್ಟು ಸಾರಿ ಅನ್ಕೊಂತಿರ್ತೀವಿ, ಏನು ಅಂತಂದರೆ, ಇಲ್ಲ ನನ್ನ ತುಳಿದು ಬಿಟ್ಟರು, ಇಲ್ಲ ನನ್ನ ಚೂಟಿ ಬಿಟ್ಟರು, ನನಗಿನ್ನೇನು ಕೂಡ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದವರಿಗೆ ಎಲ್ರಿಗೂ ಕೂಡ ಆ ಸಸಿಯ ಒಂದು ಸಣ್ಣ ಉದಾಹರಣೆಯನ್ನು ನಾವೆಲ್ಲರೂ ಕೂಡ ನೆನಪು ಮಾಡ್ಕೊಂಡು ಏನು ಮಾಡಬೇಕು ಅಂತಂದರೆ, ಜೀವನದಲ್ಲಿ ನಮ್ಮದೇ ಆಗಿರುವಂಥ ಶಕ್ತಿಯೊಂದಿಗೆ ಮುನ್ನುಗ್ಗಿದಾಗ ಏನಾಗುತ್ತೆ ಅಂತಂದರೆ, ಸಾಧನೆಯ ಶಿಖರವನ್ನು ನಾವೆಲ್ಲರೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರಗಳು.